ಓ ಈಗ ಬಂದ್ರೆ ಬನ್ನಿ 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 ಅಂತ ಕುತ್ಕೊಳ್ಳಿ.
ಕುತ್ಕೋತೀನಿ, ಮುದ್ಲಕ್ಷ್ಮಿ ಕರೀರಿ.
ಒಳಗೆ ಮಗಿನ ಮನಸ್ತಾಳಕತ್ ಬನ್ನಿ ಕುತ್ಕೊಳ್ಳಿ. ಇದಕ್ಕೆ
ಒಳಗಿದ್ದಾಳೋ ಇಲ್ಲ ಎಲ್ಲಾರು ಹೋಗಿದ್ದಾಳೋ?
ಇದೊಳ ಸರಿ ಬಿಡಿ, ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ. ಎಲ್ಗೋಗಿದ್ದಾಳು? ಮನೇಲಿ ಇಲ್ವಾ?
ಕರೀರಿ ಮತ್ತೆ, ಅದಕ್ಕೆ ಹಂಗೆ ಹಿಂಗೆ ಅಂತ ಇದ್ದೀರಿ.
ಅದಕ್ಕೆ ಹಿಂಗೆ ಕೇಳ್ತಾ ಇದ್ದೀರಿ? ಯಾಕೆ ಮನೇಲಿ ಇದ್ದಾನೆ? ಎಲ್ಲೋಗಿದ್ದಾಳೆ ನನ್ನ ಮಗಳು?
ಹಂಗಾರ ಕಣತೆ, ಅವಳು ಮನೇಲಿಲ್ಲ ಅನ್ನೋದು ಮಾಹಿತಿ ಬಂದದ್ದು ನನಗೆ.
ಮಾಹಿತಿ ಬಂದಿದ್ದದು ಯಾವಳು ಹೇಳ್ದಳು? ಏನೋ ಸಾವತಿ ಮಗಳು ಹೇಳಿದ್ಲು? ಯಾರು ಹೇಳಿದ್ ನಿಮ್ಗೆ? ಅವಳು ಮನೇಲಿ ಇಲ್ದಾನೆ ಇನ್ನೆಲ್ಗೋಗಿದ್ದಾಳು? ಏನ್ ಹಿಂಗೆ ಮಾತಾಡಿರಿ ನೀವು? ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕದ್ಬಿಡಿ. ಮನೇಲಿ ಇಲ್ದಾನೆ ಇನ್ನೇನು ಯಾವ ದೇಶ ಕೊಟ್ಟೋಗಿದ್ದಾಳೆ ಬಿಟ್ಟು ದೇಶವೇ? ಇದೇನು ಹಿಂಗೆ ಮಾತಾಡಿರಿ ನೀವು?
ಅಲ್ಲ, ನೀವು ಇಷ್ಟೊಂದೇನು ಮಾತಾಡೋ ಬದಲಿಗೆ ಅವಳು ಕರೆದ್ರೆ ಮುಗ್ದೆ ಹೋಯ್ತಲ್ಲ, ಕರೀರಿ ಮತ್ತೆ ಇದ್ರೆ.
ಮಗ ಮುದ್ಲಕ್ಷ್ಮಿ, ಮುದ್ಲಕ್ಷ್ಮಿ, ಓನು ನೇವ. ಓ ಈಗ ಬಂದ್ರೆ ತಂದಾಗಿದ್ದೀರಾ?
ಮುದ್ಲಕ್ಷ್ಮಿ.
ಏನಪ್ಪ ಮುದ್ಲಕ್ಷ್ಮಿ ಮನೇಲೇ ಇಲ್ವಾ? ಏನ್ ಹಿಂಗೆ ಮಾತಾಡ್ತಿದ್ದೀ ನೀನು? ಯಾವಳು ಹೇಳ್ದಳು? ಯಾರೋ ಸಾವತಿ ಮಗಳು ಹೇಳಿದ್ಲು? ಯಾರ ಮತ್ತೆ ಕಟ್ಕೊ ಬಂದಿದ್ದೀನಿ ನೀನು ಕೇಳಕ್ಕೆ? ಹಂಗ ನಮ್ಗೆ ಗೊತ್ತಿಲ್ವಾ? ನೀನು ಹೇಳ್ದಾನೆ ಕೇಳ್ದಾನೆ ಕಳ್ಸ್ಬಿಡಕ್ಕೆ ನಮ್ಗೆ ಜವಾಬ್ದಾರಿ ಇಲ್ವಾ? ಜವಾಬ್ದಾರಿ ಇಲ್ವಾ ಹೇಳು?
ಅಯ್ಯೋ ಅತ್ತೆ, ನೀವು ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ ಕಣತೆ. ಇವಳು ಚಾಮಮ್ಮ ಬಂದಿದ್ಲು, ಚಾಮಮ್ಮ ಅಂದಿದ್ದು.
ಅವ್ರ ಇವ್ರ ಮೇಲೆ ನಂಬಿಕೆ ಇದೆ, ನಮ್ಮ ಮೇಲೆ ನಂಬಿಕೆ ಇಲ್ಲ ಅಲ್ವಪ್ಪ ನಿನಗೆ? ನಮ್ಮ ಮೇಲೆ ನಂಬಿಕೆ ಇಲ್ಲ ಅಲ್ವಾ? ನೀನು ಕೇಳ್ದಾನೆ ಹೆಂಗೆ ಕಳ್ಸವ? ಹಾಂ, ಹೆಂಗೆ ಕಳ್ಸವ ಹೇಳು? ಓ ಸರಿ ಬಿಡು. ಪಾಪ ಬರ ಕೇಳಿದ್ಲು ಸೋಬಾಗೆ ಅಣ್ಣ ಪತ್ತೆ ಇಬ್ಬರು ಕಳ್ಸ್ಕೊಡಿ, ಆಸೆ ಮಾಡ್ತಾಳಲ್ಲ ಮುದ್ಲಕ್ಷ್ಮಿ ಅನ್ಕೊಂಡು. ಅದು ನಿಜ. ಹಂಗನ್ಕೊಂಡು ನೀನು ಬಿಟ್ಬಿಟ್ಟು ನಾವು ಕಳ್ಸ್ಬಿಟ್ಟವ ಹೇಳ್ದಾನೆ ಕೇಳ್ದಾನೆ ಕೊಟ್ಟೇನು ಕುರ್ಕೋರ್ಕೋ ನಂಗೆ ಏನಿದ್ರು ಗಂಡನ್ ಕೇಳ್ದೆ ನಾವು ಹೆಂಗೆ ಕಳ್ಸಕ್ಕದದು? ನಮ್ಮ ಮನೆಯೊಳ ಇವತ್ತು ನಾನು ಎತ್ತರ ಮಗಳ ಮೇಲೆ ನಮ್ಗೆ ಅಧಿಕಾರ ಇಲ್ಲ, ಅದು ನನಗೆ ಗೊತ್ತು ಚೆನ್ನಾಗಿ. ಓ ಸರಿ ಬಿಡು, ನೀನುವೇ ಒಳ್ಳೆ ಚೆನ್ನಾಗಿ ಇದು ಮಾಡ್ತೀರಿ.
ಅಯ್ಯೋ ಅತ್ತೆ, ಬೇಜಾರು ಮಾಡ್ಕೋಬೇಡಿ ಕಣ್ರತೆ, ಬೇಜಾರು ಮಾಡ್ಕೋಬೇಡಿ.
ಬೇಜಾರಂತಲ್ಲ ಕಣಪ್ಪ, ನನಗೂ ಹೆಂಗನ್ಸದು ಹೇಳು ಮತ್ತೆ. ಹೆಂಗನ್ಸದು ಬೇಜಾರಾಕಿಲ್ವಾ?
ಸರಿ ಬಿಡಿ, ಆಯಿತು ಆಯಿತು ಬಿಡ್ರತೆ, ತಪ್ಪಾಯಿತು. ನಾನು ಅವಳು ಮಾತು ಕಟ್ಕೊಂಡು ಬಂದು ಕೇಳಿದ್ದು ತಪ್ಪಾಯ್ತು ಕಣ್ರತೆ, ಸಂಸ್ಬಿಡಿ.
ಸಂಸದ ಅಲ್ಲ ಕನ್ಸೋಪಪ್ಪ, ಒಂಚೂರೇ ಜ್ಞಾನ ಇರಬೇಕು ಮನ್ಸಂಗೆ.
ಹ್ಞೂ ಆಯಿತು ಬಿಡ್ರತೆ, ತಪ್ಪಾಯಿತು. ಅವಳಿಗೆ ಮಾಡ್ತೀನಿ, ಅವಳಿಗೆ ಸರಿಯಾದ ಕೆಲಸ.
ಆ ಮುಂಡೆ ಮನೆ ಹಾಳು ಮುಂಡೆ ಹಂಗೆ ಮಾಡಿ ನನ್ನ ಮನೆ ಹಾಳು ಮಾಡಿದ್ಲು. ಚಾಡಿ ಮತ್ತೆ ಕೇಳಬೇಡ ನೀನು, ಹೊಸೆಯ ನೋಡಿ ಮಾಡಿ ಮಾಡಿ.
ತಪ್ಪಾಯ್ತು ಬಿಡಿ.
ಅಯ್ಯೋ ಅಲ್ಲಿ ಬನ್ನಿ ಹೋಗಕ್ಕಾಯ್ತದೆ ತೋಬಗೆ 11 ಬನ್ನಿ ಅಂತಂದದೆ.
ಹಾಂ ಹಾಂ ಬರ್ತೀನಿ ನಾನು, ಬರ್ತೀನಿ ತಾಡು, ಒಂಚೂರ ಹೋಗ್ಬಿಟ್ಟು ಬರ್ತೀನಿ, ಅವಳಿಗೆ ಗಾಚಾರ ಬಿಡ್ಸ್ಬಿಟ್ಟು ಬರ್ತೀನಿ. ಹ್ಞೂ ಇರು.
ನೋಡ್ದವ ನೋಡ್ದ ಹೆಂಗೆ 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 ಪಿಟ್ಟಿಂಗ್ ಮಾಡ್ದಾರು ಅಂತ ಈಗ್ಲಾರು ಗೊತ್ತಾಯ್ತಾ? ಹೇಳ್ದಾನೆ ಕೇಳ್ದಾನೆ ಹೋದ್ರೆ ಯಾವ ಪರಿಸ್ಥಿತಿ ಆಯ್ತದೆ ಅಂತ ಈಗ್ಲಾರು ಗೊತ್ತಾಯ್ತಾ ಹೇಳು? ಉಂಕನ್ಯವ ನೀನು ಹೇಳಿದ್ ನಿಧಾನೆಯ ತದ್ದೆ ಕಣಪ್ಪ, ಅಪ್ಪನ್ ಕೂತ್ ಬಂದಿತ್ತಾರೆ ಆಯ್ತು, ಇಲ್ಲ ಅಂದಿದ್ರೆ ನನ್ನ ಕತೆ ಗೋವಿಂದ. ತರಿ ತರಿ, ನಾನು ಇನ್ನೆಲ್ಲೂ ಹೋಗಿಲ್ಲ, ಅವ್ರನ್ನ ಕೇಳ್ದನೆಯ ಕೇಳ್ಕೊಂಡೆ ಹೋಯ್ತೀನಿ. ಅವನು ಓದು ಅವಳು ಬಲ್ಲಿ ಅಂತ ಆಮೆ ಐತೆ, ತಲೆ ಮುಂದೆ ಒದ್ದಾಕ್ತೀನಿ, ತುಮ್ಮನೆ ಬುದಕ್ಕಿಲ್ಲ ಅವಳನ್ನ, ತಲೆ ಮುಂದೆ ಒದ್ದಾಕ್ತೀನಿ ಕನ್ಯವ ಅವಳನ್ನ. ತಿಕ್ಪುತ್ರ ತಾಯಿ ತಾಕ್ಪತ್ತೀನಿ ಒದ್ದಿ. ಯಾವ ಮಕ ಹೊತ್ಕೊ ಬಂದಳು ಬರ್ಲಿ ಹೋಗು, ಬರ್ಲ ತಗೊಂಡು ನಾನೇ ಹೊಡಿತೀನಿ, ನೀನೇ ಹೊಡಿಬೇಕು, ನಾನೇ ಹೊಡಿತೀನಿ ಹೋಗು. ನನಗೆ ಗೊತ್ತಿಲ್ಲ ಹೊಡೆಯೋದು ಹೆಂಗೆ ಅಂತ. ಲೋಪರ್ ಗುಡ್ಸೊಟ್ಟಿಗೆ ಮಾಡ್ತೀನಿ ಹೋಗಿದ್ದೆ ಸರಿಯಾದ ಕೆಲ್ಸ ಏನೋ ಅನ್ಕೊಬಿಟ್ಟವಳೆ ಲೋಪರ್ ಮುಂಡೆ. ಬರ್ಲಿ ಅವಳು, ಅಲ್ಲಿ ತಾಯಿ ತಾಕ್ತೀನಿ ನಾನು, ಸಾಯಿ ಸಾಕದಲ್ಲ ಅವಳಿಗೆ, ಬರ್ಲಿ ಹೋಗೀಗ ಅಲ್ಲಿ ಲೋಪರ್ ಮುಂಡೆಗೆ ಸರಿಯಾಗಿ ಗಾಳಿ ಬಿಡಿಸ್ತೀನಿ. ಏನೋ ಅನ್ಕೊಬಿಟ್ಟವಳೆ ಅವಳು. ಅಲ್ಲ ಅವಳಿಗೆ ಎಷ್ಟು ಉಗೇನೆ ಸಿಕ್ತಾಗೆಲ್ಲ ಉಗ್ದು ಉಗ್ದು ಕಳಿಸ್ತೀನಲ್ಲ, ಅದೇ ಮನೆ ಒಳಗೆ ಸೇರ್ಕೊಳಕ್ವಲ್ಲ ಸೇರ್ಸ್ಕೊಳಕ್ವಲ್ಲ, ಅದಕ್ಕೆ ಕುದಿ ಅವಳಿಗೆ. ಮಗಳು ಇನ್ನೊಬ್ರು ಕೂಡ ಸಂಬಂಧ ಇಟ್ಕೊಂಡಿದ್ರು ನಾನು ಇರ್ಸ್ಕೋಬೇಕಾಗಿತ್ತು, ಆಗ ಸರಿಯಾಗಿರೋದು. ಕಳಿಸ್ಬಿಟ್ನಲ್ಲ, ಅದಕ್ಕೆ ಚೆನ್ನಾಗಿರೋ ಚಂದಿಲ್ಲ ನಾನು. ಅಂತ ಲೋಪರ್ ಗುರ್ಸಟ್ಟಿ ಇರ್ಬೇಕು ನೋಡು ಮತ್ತೆ.
ಅದೇ ಮಗಳ್ತದ, ಹೋಗಿ ನೋಡಗವ, ಹೋಗಿ ನೋಡಗು. ಅವ್ವ, ಹೋಗ್ಬೇಕಾಗಿತ್ತು ತೌಬಾಗ್ಯಾರ ಅವ್ವ ಅದ್ಕೆರ್ ಮನೆಗೆ. ಇವ್ರು ಕರ್ಕ ಹೋಯ್ತೀನಿ ಅಂದ್ರು, ಕರ್ಕ ಹೋದರ ಕಣೆ, ಹೆಂಗ್ ಮಾಡಾರ ಕಣೆ. ಬರ್ತೀನಿ ಅಂತಂದಿರೋ ನಿನ್ ಗಂಡ ಬಂದ್ರೆ ಹೋಗುವೆ ಹೋಗು. ಹ್ಞೂ ಸರಿ ಕಣವ, ಆಯ್ತು. ಲಕ್ಷ್ಮಿ ಹಂಗೆ ಇದ್ದಕ್ಕಿದ್ದಂಗೆ ಪ್ರತ್ಯಕ್ಷ ಆಗೋದ್ಲು ಮನೇಲಿ ಅನ್ಕೊಂಡ್ರವ ನೋಡಿ, ಇದೊಂಚೂರು ಗೊತ್ತಾಯ್ತದೆ ಅಣ್ಣ. ಈ ಎಷ್ಟೊತ್ತದ ಕಣದ ಬಸ್ ಬರೋದು?
ಈಗ ಹೊಂಟೋಯ್ತು ಕಣವ, ನಾ ಬರೋ ಮುಂದಾರದಲ್ಲಿ ಇನ್ನೊಂದು ಅರ್ಧ ಗಂಟೆನೇ ಆಯ್ತದೆ.
ಅಯ್ಯೋ, ಎತ್ತೊತ್ಕಂತ ಕುತ್ಕೊಳ್ಳೋದಪ್ಪ ಬತ್ತಂದಲ್ಲಿ ಬೇದಾರು.
ಬರ್ತದೆ ಬರ್ತದೆ ಸುಮ್ಕಿರ, ನಂಗಳಿಗೆ ಬಂದದೇನೋ ಕತೆ. ಮುದ್ಲಕ್ಷ್ಮಿ.
ಓ ಮಾವ.
ಓ ಮಾವ, ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವಿ ಕಣಪ್ಪ. ಬಸ್ಸು ಹೋಗ್ನಿಲ್ವಾ? ಈಗ ಒಂದು 4 ಗಂಟೆ ಬಸ್ ಇತ್ತಲ್ಲಿ, ಬಂದಿಲ್ಲ ಇನ್ನುವೇ? ಬತ್ತು ಮಾವ, ಮಿಸ್ ಆಗೋಯ್ತು ಚೂರು ಹಿಂದಾಗ್ಬಿಟ್ಟು. ಇನ್ನೊಂದು ಸೆಕೆಂಡು ಮುಂದೆ ಬಂದಿದ್ರು ಸಿಕ್ಬಿಡೋದು ಬಸ್ಸು. ಹಂಗೂ ಕೂಕೊಂಡು ರಸ್ ಇತ್ತಲ್ಲ, ಮುಂದಕ್ಕೆ ಹೊಟ್ಟೆ ಹೋಯ್ತದಾಗೆ. ಓ, ಜಾಸ್ತಿ ಜನ ಅಲ್ವಪ್ಪ, ರಸ್ ಜಾಸ್ತಿ. ಸರಿ ಸರಿ. ಲವ್ ಮುದ್ಲಕ್ಷ್ಮಿ, ನಡಿ ನಿನ್ನ ಮನೆಗೆ ಎದ್ದಿ.
ಅದಕ್ಕಪ್ಪ ಹೋಗಪ್ಪ, ನಾನು ಬರಕಿಲ್ಲಕಂತೆ.
ಯಾಕೆ ಬರೋಕಿಲ್ಲ ಅಂದಿಯೇ? ಇದೊಳೆ ಸರಿ ಎತ್ತು ಬಿಡು ನಿಂದೊಳೆಯ. ಅಲ್ಲ, ಯಾಕೆ ಬರೋಕಿಲ್ಲ ಅಂದಿಯವ? ನಡಿ ನಡಿ ನಡಿ, ಸುಮ್ಮನೆ ಬಾಯ್ ಮುಚ್ಕೊಂಡು.
ಹಾ, ನಾನು ಬರಕಿಲ್ಲ ಹೋಗು. ಯಾಕೆ ನಾನು ಊರ್ಗೆ ಹೋಯ್ತಾವ್ನಿ?
ಮಾವ, ಏ ಬರ್ಲಿ ಬಿಡಿ, ಇದ್ಯಾಕೆ ಮಾವ? ಯಾಕೆ ಬಂದ್ರೇನು ಅದಕ್ಕೆ ಗಾಡಿ ಸುಮ್ಕಿರಿ. ಅತ್ತೇನು ಬೇಡ ಅಂತಾರೆ, ನೀವು ಹಿಂಗಂತೀರಿ. ಹಂಗಲ್ಲ ಕಣ್ ಮಗ. ಓ, ಅವ್ಳ ಗಂಡ ಕೇಳ್ದಾನೆ, ಅದು ಹೆಂಗೆ ಕಳ್ಸಕ್ಕಾಗ್ಬಿಟ್ಟದಪ್ಪ? ಅವ್ಳ ಗಂಡ ಮುಗಿನ್ಬಿಟ್ಟು ಒಂದು ಗಳಿಗೂ ಇರಕ್ಕಿಲ್ಲ, ಬತ್ತೇನೆ ಇರ್ತದೆ. ಹೇಳ್ದಂಗೆ ಕೇಳ್ದಂಗೆ ಹೋಗೋಲ್ಲ ಅಂತ ಬೇಜಾರು ಮಾಡ್ಕೊಳಕ್ಕಿಲ್ವಾ? ಒಂದು ಮಾತು ಕೇಳ್ದಾನೆ, ಅದು ಹೆಂಗೆ ಕಳ್ಸೋದು ದೋಸ್ ಮಗಿನ? ಸೋಬಗೆ ಕೊಡವ ಇಲ್ಲಿ ಮಗಿನ, ಬೋ ಎದ್ದಿ.
ಮಾವ, ನಾನು ಇರಕ್ಕಿಲ್ವ ಬುಡಿ, ನೋಡ್ಕತೀನಂತೆ. ನಾನು ನೋಡ್ಕೊಳಕಿಲ್ವ ಮಾವ?
ನೀನು ನೋಡ್ಕೊಳಕಿಲ್ಲ ಅಂತಾರ ಕಣವ, ನಮಗಿಂತ ನೀನೇ ಚೆನ್ನಾಗಿ ನೋಡ್ಕೊಳ್ಳೋದು. ಬೇಡ, ಅದು ಯಾಕೆ ಬೇಕು? ಒಂದು ಅಂದ್ಬಿಟ್ಟು ಎರಡು ಅನ್ಸ್ಕೊಳ್ಳೋಂತ ಹಣೆ ಬರ ಏನು. ಹೋಗು. ಮತ್ತೆ ನೋಡೋದ, ನಾಳೆ ಕೊನಾರ್ದ ಬಂದರೆ ಅವ್ರನ್ನೂ ಜೊತೆ ಮಾಡಿ ಕಳಿಸ್ತೀವಿ, ಸರಿಯಾ?
ಅಪ್ಪ, ಅಪ್ಪನಿಂದ ಅಮ್ಮ ನಿನ್ನ ಕಾಲು ಕತ್ಕತ್ತೀನಿ ಕಣಪ್ಪ. ಅಪ್ಪ, ಹೋಗಕ್ಕೆ ಇಷ್ಟ ಆಗದೆ ನನಗೆ, ಹೋಗ್ಬಿಟ್ಟು ಬರ್ತೀನಿ, ಸುಮ್ಮನಿರಪ್ಪ. ಯಾಕಪ್ಪ ಹಂಗದಿಯೇ? ನಾನು ಎಲ್ಲೂ ಹೋಗಿಲ್ಲ, ಇವಳು ಪಾಪ ಹುಟ್ಟುತ್ತಾವಿಂದ ಹೋಗು. ಅಪ್ಪ, ನಿಂದ ಅಮ್ಮಯ್ಯ ನಿನ್ನ ಕಾಲು ಕತ್ಕತ್ತೀನಿ, ಕಲ್ತಪ್ಪ. ಅಪ್ಪ ಹೂವನ್ನೇ ಒಪ್ಕೊಂಡದ ನಿನ್ಗೇನಪ್ಪ? ನೀನು ಒಪ್ಕಪ್ಪ, ನಿಂದ ಅಮ್ಮಯ್ಯ ಕಣಪ್ಪ, ನಿನ್ನ ಕಾಲ್ಗಾರ ಬೀಳ್ತೀನಿ. ಅಪ್ಪ, ನೀನು ಒಪ್ಕೋ ಅಪ್ಪ. ನೀನು ಯಾಕಪ್ಪ ಹಿಂಗದಿಯೇ ನೀನು?
ಎದ್ದು ಬೋವ ನೀನು. ಓ, ಹೇಳ್ದಾನೆ ಕೇಳ್ದಾನೆ ಹಂಗೆ ಹೋದಾರ ಹಂಗೆ ಗಂಡನ ಹೇಳ್ದಂಗೆ. ಬೇಡ ಬೇಡ ಬೇಡ, ಅದು ಯಾಕೆ ಬೇಕು? ಅವ್ರ ಕೈಲಿ ಒಂದು ಮಾತು ಕೇಳೋಂತ ಹಣೆ ಬರ ನಮಗೇನು? ಬಾ, ನಾಳೆ ಕಳ್ಸ್ಕೊಡ್ತೀನಿ ನಾನೇ.
ಅಲ್ಲಿ ಕಳ್ಸ್ಕೊಟ್ಬೇಕು ಆಯ್ತಾ?
ಹ್ಞೂ, ನಾಳೆಗೆ ನಾನೇ. ನಿನ್ನ ಗಂಡ ಬರ್ತದಲ್ಲ, ಕರ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಕಳ್ಸೋ ಜವಾಬ್ದಾರಿ ನಂದು, ಸರಿಯಾ?
ಕಳ್ಸ್ನಿಲ್ಲ ಅಂದ್ರೆ ಮತ್ತೆ ನಾನು ಕದ್ ಬಂದು ಬರ್ತೀನಿ ಮಗಿನ ಹೊತ್ಕೊಂಡು. ಅಟ್ಟೆಯ ನನ್ನ ಮಗಿನ ಕರ್ಕೊಂಡು ನಾನು ಕದ್ದೆ ಬರೋ ತಿರ್ಗವ ಏನಾರೇ ನೀನು ಏನಾರೇ ಹೇಳ್ಬಿಟ್ಟು ಕಳಿಸ್ನಿಲ್ಲ ಅಂದ್ರೆ ನಾನು ಸುಮ್ಮನೆ ಇರಕ್ಕಿಲ್ಲ, ಹೇಳ್ತಾವ್ ಕೇಳ್ಕೊಬೋದು.
ಆಯಿತು ಆಯಿತು ಕಣ್ಮಗ, ನಿನ್ನ ಗಂಡ ಬತ್ತ ನಾನೇ ಕೇಳ್ಬಿಟ್ಟು ಕೂತ್ಕೊಂಡು ಮಾತಾಡ್ಬಿಟ್ಟು, ಹಾಂ, ನಾನು ಕರ್ಕೊಬರೋ ಜವಾಬ್ದಾರಿ. ಇಲ್ಲಾಂದ್ರೆ ನಿನ್ನ ಗಂಡನ ಜೊತೆ ನಾನು ಕಳಿಸ್ತೀನಿ, ಇಲ್ಲ ಅಂದರೆ ನಾನಾರುವೆ ನಿನ್ನ ಕರ್ಕೊಂಡು ಹೋಗ್ತೀನಿ, ಆಯಿತಾ? ನಡೀಗ ಮನೆಗೆ. ಹ್ಞೂ, ಕೊಡವ ಸೋಬಗೆ ಮಗವ. ಅಯ್ಯೋ, ಏನು ಸೋಮಪ್ಪ ಏನು ಮಾಡ್ಬಿಡ್ತಿತ್ತು? ಸುಮ್ಮನಿರಿ ಮಾವ, ಕರ್ಕೊ ಹೋಯ್ತೀವಿ, ಹೇಳ್ತೀವಂತ ನಾವೇ ಬೇಕಾರೆ. ಬೇಡ, ಸುಮ್ಮನಿರಪ್ಪ, ನಿಂಗೆ ಗೊತ್ತಾಗಕ್ಕಿಲ್ಲ, ಅವೆಲ್ಲ ಚಂದಿಲ್ಲ ಕಣಪ್ಪ. ಹೇಳ್ದಾನೆ ಕೇಳ್ದಾನೆ ಕಳಿಸ್ಬಿಟ್ಟು ಆಮೇಲೆ ಯಾಕೆ ತಲೆ ತಗ್ಸೋಂಥ ಕೆಲಸ ಯಾಕೆ ಮಾಡ್ಕೋಬೇಕು ಹೇಳು? ಅವೆಲ್ಲ ಚಂದವಾ? ಅವೆಲ್ಲ ಲಕ್ಷಣ ಅಲ್ಲ ಕಣಪ್ಪ, ಅದು ಯಾಕೆ ಬೇಕು? ಮುದ್ಲಕ್ಷ್ಮಿ, ಎದ್ದು ಬವ್ವ.
ಆಯ್ತಪ್ಪ, ಮಾತ್ರ ನೀನು ಏನಾರು ಕಳ್ಸ್ನಿಲ್ಲ ಅಂದ್ರೆ ಮಾತ್ರ ನಾನು ಸುಮ್ಮನೆ ಬದುಕಿಲ್ಲ.
ಆಯಿತು ಆಯಿತು, ನಾನೇ ಕರ್ಕೊ ಹೋಯ್ತೀನಿ ಬಾ. ಸೋಮಪ್ಪ ಯಾರು ಬೇಡ ಅಂದರೆ ನಾನೇ ಕರ್ಕೊ ಹೋಯ್ತೀನಿ ಬಾ.
ಹ್ಞೂ ಸರಿ ನಡಿ, ಆಯಿತು.
ಇಷ್ಟ ಆಯ್ತು ಕಣ್ರಪ್ಪ. ಹೋಗಿನ ಮಟ್ಟೆಯವರು ನಾನು ಹೇಳಿದ್ಮೇಲೆ ಓದ್ಲು ಅಂದಮೇಲೆ ಹೋಗಿ ಕರ್ಕ ಬಂದ್ಬಿಟ್ರು. ಏನಾರೇ ಅಲ್ಲಿ ಕರ್ಕ ಬಂದು ಸರಿನೇ ಅಲ್ವ್ರ? ಅದೇ ಹಾಕ್ಬೇಕು. ಇವತ್ತು ಕೊಟ್ಟೆ ಕುಲ್ಕೋರ್ಗು ಅವ್ರು ಹೇಳ್ದಂಗೆ ಕೇಳ್ದಂಗೆ ಕಳಿಸ್ಬಿಟ್ಟು ನಾಳೆ ದಿವಸಕ್ಕೆ ಜಗಳಕ್ಕೆ ನಿಂತ್ಕೊಂಡಿರ, ಹಂಗೆ ಹಿಂಗೆ ಅನ್ಕೊಂಡು ಅವೆಲ್ಲ ಯಾಕೆ ಬೇಕು? ಅದಕ್ಕೆ ನಾನು ಹಂಗೂ ಕಳಿಸಿದೆ. ಏನಾರ ಮೊಟ್ಟೆಯವರಿಂದ ಇವತ್ತು ಸರಿ ಆಯ್ತು, ಇಲ್ಲಾಂದ್ರೆ ಅದು ಏನು ಕತೆ ಆಗೋದು ಏನೋ ಕಾಣೆ. ಸರಿ ಕಣ್ರಪ್ಪ. ಅದಕ್ಕೆ ನೋಡಿ ಯಾವ ಥರ ಚಾಮಿ ನಮ್ಮ ಮನೆ ಒಳಗೆ ಸೇರ್ಸಕ್ಕಿಲ್ಲ ಅವಳನ್ನ. ಹಂಗುವೆ ನಮ್ಮ ಮನೇಲಿ ಹೆಂಗೆ ನಡ್ದದು ಏನು ನಡ್ದದು ಅಂತ ತಿಳ್ಕೊಂಡು ಚಾಡಿ ಚುಚ್ಚೋಳಲ್ಲ ಮನೆಯಲ್ಲಿ. ಏನು ಮಾಡ್ಬೇಕು ಹೇಳಿ ಮತ್ತೆ ಅವಳನ್ನ. ಬರ್ಲಿ ತಗೆ ಆಗ ಆಗ ಬತ್ತಳ ಅದಕ್ಕೆ ಪಕ್ಕೆ ಅನ್ಕೊಂಡು ಆಗ ಅವ್ಳಿಗೆ ಸರಿಯಾದ ಕೆಲಸ ಮಾಡಿ ಮನೆ ಮನೆ ಬಾಕ್ಲು ಬರೋ ಬರ್ಲ ನೋಡ್ ಕಳಿಸ್ತೀನಿ ಅವಳಿಗೆ. ಅಲ್ಲ, ನಾವೇನೋ ಓಲಿ ತೆಗೆ ಅನ್ಕೊಂಡು ಬತ್ತಳಲ್ಲ ಅನ್ಕೊಂಡು ಮನೆಗೆ ಸೇರ್ಸ್ಕೊಂಡ್ರೆ ಹಿಂಗೆ ಮನೇಲಿ ಬುದ್ಧಿ ಕಲಿಯೋದು. ಯಾಗೋ ನಮ್ಮ ನಮ್ಮ ಹೊಟ್ಟೆವ್ರು ಕರ್ಕೊಂಬಂದು ಸರಿ ಆಯ್ತಲ್ಲ, ಕರ್ಕೊಬರ್ನಿಲ್ಲ ಇವ್ರ ಗತಿ ಏನು? ಮನೆಯಾಳಿ ಹೆಂಗೆ ಮನೆಯಾಳ ಬುದ್ಧಿ ಕಲ್ತಾವಳಲ್ಲ, ಈ ಮನೆಯಾಳ ಬುದ್ಧಿ ಕಲಿಬೇಕು ಅವಳು. ಅದಕ್ಕೆ ಅಲ್ವಾ ಈ ಪರಿಸ್ಥಿತಿ ಆಗಿರೋದು. ಲೋಪರ್ ಮುಂಡೆಗೆ ಮನೆ ಕುಡ್ದನೆಯ ಊರೂರ ಅಲಿತಾ ಕೂತಾವಳೆ ಚಂಗ್ಲು ಮುಂಡೆಯನ. ಸರಿ ಕಣ್ರಪ್ಪ, ಸದ್ಯಕ್ಕೆ ಹೆಂಗೋ ನಮ್ಮ ಹೊಟ್ಟೆಯವರು ಹೋಗಿ ಕರ್ಕೊಬಂದು ಸರಿನೇ ಆಗೋಯ್ತು, ಇಲ್ಲಾಂದ್ರೆ ಭಾಳ ಕಷ್ಟ ಆಗೋದು. ಹಂಗೆ ಹಳ್ಳಿ ಸೊಬಗು ಚಾನಲ್ ಬ್ಲಾಗ್ ಚಾನಲಲ್ಲಿ ಎರಡು ಕನಸು ಹೊಸ ಸ್ಟೋರಿ ಶುರುವಾಗದೆ, ಸ್ಟೋರಿ ಚೆನ್ನಾಗದೆ, ಹೋಗಿ ಯಾರು ನೋಡಿಲ್ಲ ದಯವಿಟ್ಟು ನೋಡ್ರಪ್ಪ. ಹಂಗೆ ವಿಡಿಯೋ ಬಗ್ಗೆ ನಿಮ್ಮ ಮನಸ್ಸಿಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ಮಗ ನೇ ತಕಬೈನ್ ಮಗಿನ ಕರ್ಕೊಬೈನ್ ಮಕ ಸಿರ್ತೀನಿ ಒಂಚೂರು ಕಪ್ಪು ಪೌಡ್ರೆಲ್ಲ ಹಾಕದ ಎತ್ಕೊಬವ್ವ. ಹ್ಞೂ ತತ್ತೀನಿ ತಾದ್ನೇವ ಮಗಿನ ನವ ಕಕ್ಕ ಮಕ್ಕ ಬುತ್ತಾನೆ ತೀತ್ ಬಾ. ಕಡದಲ್ಲಿ ಬಿಸಿನೀರಿದ್ದಾವ ನೋಡಿಲಿ, ಕಡದಲ್ಲಿ ಬಿಸಿನೀರಿದ್ದ ನೋಡವ, ಮೈ ತೊಳೆದು ಬಿಡ್ತೀನಿ. ಹ್ಞೂ ಬಿಸಿನೀರ ಬೇಕತ್ತೆ ಬಾ. ಹ್ಞೂ ಎಲ್ಲಾನು ಇದ್ ಮಾಕ ಬುತ್ತಾವಲೆ ಕಕ್ಕ ಮಕ್ಕ ಬುತ್ತಾಲೆ ಬಾ ತೊಲಿ. ಹಾಂ ಹಾಂ ಬರ್ತೀನಿ ಬರ್ತೀನಿ ತಾಡು ಬರ್ತೀನಿ ತಾಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.